ಎಲ್ರಿಗೂ ನಮಸ್ಕಾರ. ಇಷ್ಟು ಜನ ಬಂದು ಇಷ್ಟೊಂದು ಪ್ರೀತಿ ತೋರಿಸಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. Thank you.
ಎಲ್ರಿಗೂ ನಮಸ್ಕಾರ. ರಾಜನಿವಾಸ ಅನ್ನೋದು ತುಂಬ ವರ್ಷಗಳ ಕನಸು ನಮ್ಮೆಲ್ರದ್ದು. ಯಾಕೆಂದರೆ ಎಲ್ಲರೂ ತುಂಬ ಎಫರ್ಟ್ ಹಾಕಿದ್ದೀವಿ. ಆಮೇಲೆ ಯಾವತ್ತೇ ಆದ್ರೂ ನನ್ನ ಆರ್ಟಿಸ್ಟ್ ಆಗಿ ನಾನು ನನ್ನ ಪರವಾಗಿ ಹೇಳಬೇಕು ಅಂದರೆ ಯಾವತ್ತೂ ಯಾವುದಕ್ಕೂ ಕೊರತೆ ಮಾಡದೇ ಇರುವಂತಹ ಟೀಮ್ ಇದು. ನನಗೆ ನಾವೆಲ್ಲೋ ಹೋಗ್ತೀವಿ, ಯಾವುದೋ ಔಟ್ಡೋರ್ ಶೂಟಿಂಗ್ ಹೋಗ್ತೀವಿ ಅಂತ ಅಂದಾಗ್ಲೂ ತುಂಬ ನೀಟಾಗಿ ನೋಡ್ಕೊಂಡಿರೋವಂಥ ಪ್ರೊಡ್ಯೂಸರ್ಸ್ ಇವರಿಬ್ರು. ತುಂಬ thanks ಹೇಳಬೇಕು ಅಂಜನಪ್ಪ ಸರ್ಗೆ ಮತ್ತು ಲೋಕೇಶ್ ಗೌಡ ಸರ್ಗೆ. ಯಾಕೆಂದರೆ ಸ್ಟಾರ್ಟಿಂಗಿಂದ ಇದೇ ಕಾನ್ವರ್ಸೇಷನ್ ತುಂಬ ಸಲ ಆಗಿದೆ ನಮ್ಮ ಮಧ್ಯ. ಸಿನಿಮಾ ಹೇಗಿದೆ, ಸಿನಿಮಾ ಹೇಗಿದೆ ಅಂತ ನೋಡಬೇಕು ಅಂತೆಲ್ಲ ನಾವು ಮಾತಾಡಿದ್ದೀವಿ. ಅದು ಇವತ್ತು ನಾನು ಟ್ರೈಲರ್ ನೋಡಿದಾಗ ನಾನು ಫಸ್ಟ್ ಟೈಮ್ ನೋಡಿದ್ದು, ನನಗೆ ಒಂಥರ ಶಾಕ್ ಆಗೋಯಿತು. ತುಂಬ ಚಂದ ಬಂದಿದೆ ಟ್ರೈಲರು. ಮಿಥುನ್ ಸರ್ಗೆ ಆ್ಯಕ್ಚುಲಿ thanks. ತುಂಬ ಒಳ್ಳೆ ಅಂದರೆ ಡೈರೆಕ್ಷನ್ ಅಂತ ಬಂದಾಗ ಹೀಗೆ ಬರಬೇಕು ಅಂತ ಏನೇ ಮಾಡಿದ್ರು ಬಿಡ್ತಾ ಇರಲಿಲ್ಲ. ಇದು ಒಂಚೂರು ನಾವೇನೋ ಬೇರೆ ಥರ ಮಾಡ್ತಿದ್ವಿ ಅಂದರೆ ಇಲ್ಲ ಇಲ್ಲ ಇಲ್ಲ, ನನ್ನ ತಲೆನಲ್ಲಿ ಇದೇ ಥರ ಇದೆ, ಈ ಥರ ಶಾಟ್ ಬೇಕು ಅಂದರೆ ಈ ಥರ ಶಾಟೇ ಬೇಕು ಕೃತಿಕಾ ಅಂತ ಹೇಳಿ ಹೇಳಿ ಮಾಡಿಸಿರುವಂಥ ಚಿತ್ರ ಇದು. ಇಷ್ಟು ದಿನ ಎಷ್ಟು ದಿನ ವರ್ಕ್ ಮಾಡಿದ್ದೀನೋ ಅಷ್ಟು ದಿನನೂ ತುಂಬ ಖುಷಿಯಾಗಿ ವರ್ಕ್ ಮಾಡಿರುವಂಥ ಪಾತ್ರ ಇದು. ಪೊಲೀಸ್ ಅಧಿಕಾರಿ ನಾನಿದ್ರಲ್ಲಿ. ಒಂದು ಥ್ರಿಲ್ಲರ್ ಸ್ಟೋರಿ ಇದು. ತುಂಬ ಚಂದ ಬಂದಿದೆ ಅಂತ ಅನ್ಕೊಳ್ತೀನಿ. ಎಲ್ಲರೂ ಸಪೋರ್ಟ್ ಮಾಡಿ. ನನಗೆ ಒಂದು ಯಾವತ್ತೂ ನಾನು ಯಾವ ಜಾಗದಲ್ಲಿ ಹೋದ್ರೂ ಅಥವಾ ಯಾವ ಸಿನಿಮಾ ಪ್ರೆಸ್ ಮೀಟ್ಗಳಲ್ಲಿ ಹೋದ್ರೂ ಕನ್ನಡ ಅಂತ ಬಂದಾಗ ನಾನು ಕನ್ನಡದ ಬಗ್ಗೆ ಮಾತಾಡಿಲ್ಲ. ಇವತ್ತು ಒಂದು ಖುಷಿ ಏನಪ್ಪಾ ಅಂತಂದ್ರೆ ನನ್ನ ತಾಯಿ ಇದ್ದಾರೆ. ಅವರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆನಂದಪುರಂನ ಟೀಚರ್ ಅವರು. ಈಗ ರಿಟೈರ್ ಆಗಿದ್ದಾರೆ. 5ರಿಂದ 7ನೇ ಕ್ಲಾಸಿನವರೆಗೂ ನಾನು ಕನ್ನಡ ಶಾಲೆನಲ್ಲಿ ಓದಿರೋದು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆನಂದಪುರಂ. ಸೊ ಅದು ಸಾಗರ ತಾಲೂಕಿನಲ್ಲಿರುವಂಥ ಒಂದು ಹೋಬಳಿ. 5ರಿಂದ 7ನೇ ತರಗತಿವರೆಗೂ ನನಗೆ ಅವರು ಗುರು, ನನಗೆ ಅವರು ಮ್ಯಾಥ್ಸ್ ಟೀಚರ್ ಅವರು, ಗಣಿತ ಕನ್ನಡ ಎಲ್ಲ ಮಾಡ್ತಿದ್ರು ಎಲ್ಲ ಟೀಚರ್ ಅವರು. ಸೊ ನನ್ಗೆ ಇವತ್ತು ಒಂದು ಖುಷಿ ಏನಪ್ಪಾ ಅಂದ್ರೆ ಇವತ್ತು ಗುರುಪೂರ್ಣಿಮಾ. ನನ್ನ ತಾಯಿನೇ ನನಗೆ ಗುರು ಸುಮಾರಷ್ಟು ವಿಷಯಗಳಿಗೆ, ಲೈಫಲ್ಲಿ ಕೂಡ ಮತ್ತೆ ಸ್ಕೂಲಲ್ಲಿ ಕೂಡ ಅವ್ರು ನನ್ನ ಗುರು. ಇವತ್ತು ಒಂದು ನನಗೆ ಹೇಳಬೇಕು ಅನಿಸ್ತದೆ ಅಂತ ಅಂದ್ರೆ ನಾಡಗೀತೆ. ನಾನು ಎಲ್ಲೇ ಹೋದ್ರೂ ನಾಡಗೀತೆ ಹೇಳೋದಕ್ಕೆ ನನ್ಗೆ ಅವಕಾಶಗಳು ಸಿಗ್ತಿರ್ಲಿಲ್ಲ. ಬಹುಶಃ ಇದೊಂದು ಒಳ್ಳೆ ವೇದಿಕೆ ಅನ್ಸುತ್ತೆ. ಇಲ್ಲ ಇಲ್ಲ ಅಂದ್ರೆ ನನಗೆ ಸ್ಕೂಲಲ್ಲೆಲ್ಲ ಹೇಳಿ ಅಭ್ಯಾಸ, ಹಾಗಾಗಿ ನಿಂತ್ಕೋಬೋದಾ ಯಾರಾದರೂ? ಎಲ್ಲರೂ ನಿಂತ್ಕೊಳ್ಬೋದಾ? ಎಲ್ಲರೂ ನಿಂತ್ಕೊಳ್ಳಿ ದಯವಿಟ್ಟು. ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಅಂದದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕಣ ಚಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ಲರೂ ಈ ಸಿನಿಮಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you so much.
ಮಾತಾಡ್ತೀನಿ. ಏನು ಕ್ವಶನ್ ಏನು ನನ್ನ ಪಾತ್ರದ ಬಗ್ಗೆ? ನಮ್ಮ ನಿರ್ದೇಶಕರು ಹೇಳಿದ್ರೆ ಜಾಸ್ತಿ ಬಿಟ್ಕೊಡಂಗಿಲ್ಲ ಅಂತ. ಸೊ ಯಾಕಂದ್ರೆ ಸಸ್ಪೆನ್ಸ್ ಇದೆ ಇದರಲ್ಲಿ, ಒಂದು ಡುವೆಲ್ ಕ್ಯಾರೆಕ್ಟರ್ ಬರುತ್ತೆ. ಸೊ ಇದೊಂದು ಥ್ರಿಲ್ಲರ್ ಆಗಿರೋದ್ರಿಂದ ಜಾಸ್ತಿ ಅದ್ರ ಬಗ್ಗೆ ಮಾತಾಡೋದಕ್ಕಾಗಲ್ಲ. ಬಟ್ ಇದೊಂದು ಥ್ರಿಲ್ಲರ್. ಸೊ ಒಂದು ಮಿಸ್ಟ್ರಿಯನ್ನು ಸಾಲ್ವ್ ಮಾಡುವಂಥ ಒಂದು ಕ್ಯಾರೆಕ್ಟರ್, ಅದ್ರ ಜೊತೆಗೇನೆ ಒಂದು ಸ್ವಲ್ಪ ಲವಲವಿಕೆಯಲ್ಲಿರುವಂತಹ ಪಾತ್ರ. ಈಗ ಇನ್ಸ್ಪೆಕ್ಟರ್ ಆಗಿದ್ದ ಕೂಡಲೇ ತುಂಬ ಸೀರಿಯಸ್ ಆಗಿ ನಡ್ಕೊಳ್ಳೋದು ಆ ಥರ ಎಲ್ಲ ಇಲ್ಲ, ತುಂಬ ರಿಯಲಿಸ್ಟಿಕ್ ಆಗಿ ಒಬ್ಬ ನಾರ್ಮಲ್ ಮನುಷ್ಯ ಮನೇಲಿ ಹೇಗಿರ್ತಾನೋ ಆ ಥರ ಇರುವಂಥ ಪಾತ್ರ. ಜೊತೆಲಿ ಇನ್ನೊಂದು ಸೀಕ್ರೆಟ್ ಬೇರೆ ಇದೆ, ಅದು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ಸೊ ಅಷ್ಟು ಹೇಳಬಲ್ಲೆ. ಅಂದರೆ ಪಾತ್ರ ಮಾಡ್ತಾನೆ ಬರ್ತಾ ಇರೋದು ವರ್ಷಗಳಿಂದ. ಸ್ಟಾರ್ಟ್ ಮಾಡಿರೋದು ವರ್ಷ ನಮ್ಮದು ಯಾವಾಗ ಸರ್ ಸ್ಟಾರ್ಟ್ ಮಾಡಿದ? 2020, 2020. ಅಷ್ಟೇನಾ? ಏನು ಬೇರೆ ಪ್ರಶ್ನೆಗಳು?
ಎಲ್ಲ ಲ್ಯಾಂಗ್ವೇಜ್ ಡಬ್ಬಿಂಗ್ ಮಾಡ್ತೀವಿ. ಅಟ್ ಎ ಟೈಮಲ್ಲಿ ಮಲಯಾಳಂ ಮತ್ತು ಕನ್ನಡ ಭಾಷೆಯಲ್ಲಿ ರಿಲೀಸ್ ಮಾಡ್ತೇವೆ. ಇನ್ ಅದರ್ ಲ್ಯಾಂಗ್ವೇಜ್ ಈಗಾಗಲೇ ಮಾತುಕತೆ ನಡೀತಾ ಇದೆ, ಗೊತ್ತಿಲ್ಲ ಯಾವ ರೀತಿ ಹೋಗುತ್ತೆ ಅಂತ. ಬಟ್ ಫೋಕಸ್ ಯಾವತ್ತು ನನ್ನ ತಾಯಿ ಭಾಷೆ ಕನ್ನಡ ಭಾಷೆ. And thank you so much. ನಿಮ್ಮ ಸಪೋರ್ಟ್ ದಯವಿಟ್ಟು ಹೀಗೆ ಇರಲಿ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ.
ಎಲ್ರಿಗೂ ನಮಸ್ಕಾರ. ನಮಸ್ಕಾರ ಸರ್. ಎಲ್ಲ ಗಣ್ಯರಿಗೂ ನನ್ನ ವಂದನೆಗಳು. ಬಹಳ ಖುಷಿ ಆಗ್ತಾ ಇದೆ. ನಮ್ಮ ಕನಸಿನ ಸಿನಿಮಾ ರಾಜನಿವಾಸ ಇವತ್ತು ಟ್ರೈಲರ್ ಲಾಂಚ್ ಆಗಿದೆ. ಇದರಿಂದ ತುಂಬ ಶ್ರಮ ಕಷ್ಟಪಟ್ಟಿದ್ದೀವಿ ನಾವು. ನಮ್ಮ ನಿರ್ಮಾಪಕರಾದ ಆಂಜನಪ್ಪ ಸರ್ ದೇವರಂತ ಮನುಷ್ಯರವರು, ನನ್ನ ಫೇವ್ರೆಟ್, ತುಂಬ ರೆಸ್ಪೆಕ್ಟ್ಫುಲ್ ನನಗೆ ಅವರು. ತುಂಬ ಸಪೋರ್ಟ್ ಮಾಡಿದ್ದಾರೆ ನಮಗೆಲ್ಲರಿಗೂ. ಇವತ್ತುವರೆಗೂ ನಾವು ಏನು ಕೇಳಿದ್ರು ಸರ್ ಇದು ಎಕ್ಸ್ಟ್ರಾ ಇದು ಮಾಡಬೇಕು ಸರ್, ಈ ಲೈವ್ ಮಾಡಬೇಕು ಸರ್, ನಾನಿದ್ದೀನಿ ಸರ್ ಮಾಡಿ ಅಂತ ಹೇಳ್ತಾ ಇದ್ರು. ಇವತ್ತುವರೆಗೂ ಇಲ್ಲ ಅನ್ನೋ ಮಾತು, ನೋ ಅನ್ನೋ ಮಾತು ಇವತ್ತುವರೆಗೆ ಹೇಳಿಲ್ಲ ಅವರು. ಧನ್ಯವಾದಗಳು ಸರ್, ತುಂಬ ಧನ್ಯವಾದಗಳು. ಹಾಗೆ ನಮ್ಮ ಲೋಕೇಶ್ ಬ್ರೋ ಅವರು, ನಮ್ಮ ಸಹ ನಿರ್ಮಾಪಕರು, ಅವರು ಹಾಗೆ ಬ್ರೋ ಮ್ಯೂಸಿಕ್ ಚೆನ್ನಾಗಿ ಬರಬೇಕು, ಈ ನಮ್ಮ ಸಿನಿಮಾಗೆ ಮ್ಯೂಸಿಕ್ ತುಂಬ ಇಂಪಾರ್ಟೆಂಟು, ನೀವು ಏನೇ ಮಾಡಿ ನಾವು ಇದ್ದೀವಿ ಅಂತ ತುಂಬ ಸಪೋರ್ಟ್ ಮಾಡಿ. ನನಗೆ ತುಂಬ ಫೇವ್ರೇಟ್ ಅವರು, ತುಂಬ ಧನ್ಯವಾದಗಳು ಬ್ರೋ. ನಮ್ಮ ಬ್ರದರ್ ಡೈರೆಕ್ಟ್ರು ತುಂಬ ಟ್ಯಾಲೆಂಟೆಡ್ ಅನ್ನೋ ಕೈ, ತುಂಬ ಟ್ಯಾಲೆಂಟೆಡ್. ಸಿನಿಮಾ ಬೇಕಂದರೆ ಈ ಶಾರ್ಟು, ಈ ಕಲರು, ಕಲರಿಂಗ್ ಆಗಲಿ, ಮ್ಯೂಸಿಕ್ ಆಗಲಿ, VFX ಆಗಲಿ, ಹಿಂಗೆ ಬೇಕಂದ್ರೆ ಹಂಗೆ ಇರಬೇಕು ಅವರಿಗೆ. ಎಷ್ಟು ಬದಲಾವಣೆಗಳು ಮಾಡಿದ್ರು ಅವರು. ಸಿನಿಮಾವನ್ನು ಕಟ್ ಮಾಡಿ ಮತ್ತೆ ರೀಶೂಟ್ ಮಾಡಿ ಹಿಂಗೆ ಬರಬೇಕಂತ ಮಾಡಿ ಒಂದು ನಿಮ್ಮ ಜೊತೆ ನಾನು ಟ್ರಾವೆಲ್ ಮಾಡಿದ್ದು ತುಂಬ ಸಂತೋಷ ಬ್ರೋ. ಧನ್ಯವಾದಗಳು. ನಮ್ಮ ಸಿನಿಮಾವನ್ನು ನೀವು ಎಲ್ಲ ಹಾರೈಸಿ ಆಶೀರ್ವದಿಸಬೇಕಂತ ನಾನು ಕೇಳ್ಕೊಳ್ತೀನಿ. ಧನ್ಯವಾದಗಳು.
ಕಡೆಯದಾಗಿ ಸರ್ ಒಂದು ಮಾತನ್ನ ಹೇಳಬೇಕು. ನಾರಾಯಣಗೌಡ ಸರ್ ಒಂದು ಮಾತನ್ನ ಹೇಳಿದರು, ಈ ಸಿನಿಮಾವನ್ನ ಯಾವ ರೀತಿ ನಂಗೆ ಗೆಲ್ಲಿಸ್ಬೇಕನ್ನ ಬಹಳ ಚೆನ್ನಾಗಿ ಗೊತ್ತಿದೆ ಅನ್ನೋ ಒಂದು ಅದ್ಭುತವಾದ ಒಂದು ಮಾತನ್ನ ಹೇಳಿದ್ರು ಸರ್. ಗೊತ್ತಿಲ್ಲ ಸರ್, ಬಹುಶಃ ನಮ್ಮ ನಿರ್ಮಾಪಕರು ಯಾವತ್ತೂ ಹೇಳ್ತಾ ಇರ್ತಾರೆ, ನಾರಾಯಣಗೌಡ ಸರ್ ಬಗ್ಗೆ ನಿಮಗೆ ಗೊತ್ತಿಲ್ಲ, ಆ ಥರ ಈ ಥರ ಅಂತ ಬಹಳಷ್ಟು ಮಾತನಾಡ್ತಾ ಹೇಳಿ. ಬಟ್ ಹೌದು ಸರ್, ಇವತ್ತು ನೀವೇನು ಏನು ಅನ್ನೋದು ನನಗೆ ಇವತ್ತು ನನಗೆ ಪ್ರಾಯಶಃ ಅರ್ಥ ಆಯಿತು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ನಿಮ್ಮ ಕನ್ನಡದ ಹೋರಾಟ, ನೀವು ಮಾಡಿರುವಂಥ ಅನೇಕ ಕೆಲಸಗಳ ಮುಂದೆ ನಾವೆಲ್ಲ ತುಂಬ ತುಂಬ ಅಂದರೆ ತುಂಬ ಶೂನ್ಯ ಸರ್ I think. But ನಿಮ್ಮ ಬ್ಲೆಸ್ಸಿಂಗ್ಸ್ ಕಡೆಯ ತನಕ, ರಿಲೀಸ್ ತನಕ ಡೆಫಿನೆಟ್ಲಿ ಇರಬೇಕು ಸರ್. I promise sir, ಈ ಸಿನಿಮಾವನ್ನು ಗೆದ್ದು ನಿಮ್ಮ ಮುಂದೆ ಮತ್ತೆ ನಿಲ್ತೇನೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ sir. Thank you.
ಏನಾದರೂ ಪ್ರಶ್ನೆ ಇದೆಯಾ ಡೈರೆಕ್ಟರ್ ಸರ್ಗೆ?
Yes ma'am, ಆಗಿ
ಎಸ್, ಕೇಳಿ ಮ್ಯಾಮ್.
ಸರ್, ಏನಂತ ಹೇಳಿದ್ರೆ, ಈ ಸಿನಿಮಾದಲ್ಲಿ ಬೈಲಗುತ್ತು ಅಂತ ಹೇಳಿ ತೋರಿಸಿದ್ದೀರಲ್ವಾ? ತುಳುನಾಡು ಅಂತ ಹೇಳಿ ಬಂದಾಗ ಗುತ್ತು ಮನೆಗಳ ಪೈಕಿ ಬಂದ್ರೆ ದೈವಾರಾಧನೆ ಅನ್ನುವಂಥದ್ದು ಜಾಸ್ತಿ ಆಗುತ್ತೆ. ದೈವಗಳಂತ ಬಂದಾಗ ನೀವು ಅದರಲ್ಲೂ ಹೇಳಿದ್ದೀರಾ ಬಂಟ ದೈವಗಳು ಅಂತ ಹೇಳಿ. ಬಂಟ ದೈವಗಳು ಅಂತ ಹೇಳಿ ಬಂದಾಗ ಕೊಡಮಣಿತ್ತಾಯ ಆಗಿರ್ಬೋದು, ಪಂಜುರ್ಲಿ ಆಗಿರ್ಬೋದು, ಗುಳಿಗ ದೈವಗಳು. ಈ ಸಿನಿಮಾದಲ್ಲಿ ಮೇನ್ ಆಗಿ ಯಾವ ದೈವಗಳ ಬಗ್ಗೆ ತೋರಿಸ್ಲಿಕ್ಕೆ ಹೋಗಿದ್ದೀರಾ, ಅಲ್ಲ ಗುತ್ತು ಮನೆಗಳಲ್ಲಿ ಏನೆಲ್ಲ ಆಗ್ತದೆ ಅನ್ನುವಂಥದ್ದನ್ನು ತೋರಿಸ್ಲಿಕ್ಕೆ ಹೋಗಿದ್ದೀರಾ?
ಮೇಡಮ್, ಬಹಳ ಒಳ್ಳೆ ಪ್ರಶ್ನೆನ ಕೇಳಿದರೆ. ಹೌದು, ಕಾಂತಾರದಲ್ಲಿ ಪಂಜುರ್ಲಿ ಅನ್ನೋ ಒಂದು ದೈವವನ್ನು ಪ್ರೆಸೆಂಟೇಷನ್ ಮಾಡಿದ್ದಾರೆ ಆ್ಯಂಡ್ ಕಡೆಯಲ್ಲಿ ಗುಳಿಗ ದೈವವನ್ನು ಪ್ರೆಸೆಂಟ್ ಮಾಡಿದ್ದಾರೆ. ನಮ್ಮಲ್ಲಿ ನಿಮ್ಗೆ ಗೊತ್ತಿರಬೇಕು ಮೇಡಮ್, ಅನೇಕ ಸಾವಿರ ದೈವಗಳು ನಮ್ಮಲ್ಲಿದೆ.
ನಾನು ಮಂಗಳೂರವಳೇ ಸರ್.
ಹೌದೌದು. ಸೊ ಹಾಗಾಗಿ ಗೊತ್ತಾಯ್ತು, ನೀವು ಪ್ರಶ್ನೆ ನಂಗೆ ಅರ್ಥ ಆಯಿತು. ಹೌದು, ನಾನು ಈ ಸಿನಿಮಾದಲ್ಲಿ ಜುಮಾದಿ ಬಂಟ ಅನ್ನೋ ಒಂದು ದೈವವನ್ನು ನಾನು ಪ್ರೆಸೆಂಟ್ ಮಾಡ್ತಾ ಇದ್ದೇನೆ. ಪಂಜುರ್ಲಿಗಿಂತನೂ ಬಹಳ ನಿಮ್ಗೆ ಗೊತ್ತಿರಬೇಕು, ಬಹಳ ಬಲಾಢ್ಯವಾದಂಥ ಒಂದು ದೈವ. ಸೊ ಆ ದೈವವನ್ನು ಇಲ್ಲಿ ಪ್ರೆಸೆಂಟ್ ಮಾಡ್ತೇನೆ ಅಷ್ಟೇ. ಬೈಲಗುತ್ತು ಅನ್ನೋದು ಒಂದು ಪ್ರದೇಶ, ಆ ಪ್ರದೇಶ ಜನಾಂಗದವರಲ್ಲಿ ವಾಸಿಸ್ತಾ ಇರ್ತಾರೆ. ಅವರು ಅದನ್ನ ಆರೈಕೆ ನಿಮ್ಗೆ ಗೊತ್ತಿರಬೇಕು, ಅದನ್ನ ವೇಷಭೂಷಣ ಯಾರು ಕಟ್ತಾರೆ, ಆ ಜನಾಂಗದವರಲ್ಲಿ ಇರ್ತಾರೆ.
ಸರ್, ಇನ್ನೊಂದು ಏನು ಅಂತ ಹೇಳಿದ್ರೆ, ರಾಜನಿವಾಸ ಅಂತ ಬಂದಾಗ ಅಲ್ಲೊಂದು ಗರುಡ ಕಾಣುತ್ತೆ. ಈ ಗರುಡಕ್ಕೂ ಬಂಟ ದೈವಗಳಿಗೆ ಏನಿದೆ ಸರ್, ಏನ್ ಸಂಬಂಧ ಏನಾದ್ರು?
ಇದು ಪೋಸ್ಟರ್ ಡಿಸೈನ್ ಮಾಡುವಾಗ ಅವರು ಈ ಪ್ರಶ್ನೆ ನನಗೆ ಕೇಳಿದ್ರು. ಸೊ ನಾನು ಆ ಪ್ರಶ್ನೆಗೆ ಉತ್ತರವನ್ನು ನೀವು ದಯವಿಟ್ಟು ಥಿಯೇಟರ್ ಬಂದು ನೋಡಿದ್ರೆ ಬಹಳ ಚೆನ್ನಾಗಿರುತ್ತೆ.
Any questions?
ಇನ್ನೇನಾದ್ರೂ ಪ್ರಶ್ನೆ ಇದೆಯಾ?
ನಮ್ಮ ಸೂರ್ಯ ಸರ್ ಕೂಡ ಆ ಕಡೆ ಭಾಗದವರೇ.
ಬರ್ತಾರೆ ಬರ್ತಾರೆ, ಪ್ಲೀಸ್. ಅಷ್ಟೇನಾ? ಡೈರೆಕ್ಟರ್ಗೆ ಅಷ್ಟೇನಾ?
Thank you sir, thank you so much.
ಪತ್ರಿಕಾ ಹಾಗೂ ಮಾಧ್ಯಮ ಮಿತ್ರರಿಗೆ ಎಲ್ರಿಗೂ ಸಹ, ಹಾಗೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಗಣ್ಯರು ಹಾಗೂ ನನ್ನ ಸಹೋದರರು, ಸ್ನೇಹಿತರು ಎಲ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೀನಿ. ವಿಶೇಷವಾಗಿ ಅಣ್ಣ ನಮಗೆ ಯಾವಾಗಲೂ ಹೇಳ್ತಿರ್ತಾರೆ, ಇವತ್ತು ನಾನು ಯಾವತ್ತೂ ಅವ್ರ ಮುಂದೆ ವೇದಿಕೆ ಮೇಲೆ ಮಾತನಾಡಲಿಲ್ಲ, ಇದೇ ಫಸ್ಟ್ ವೇದಿಕೆ ನನಗೆ ಅವ್ರ ಮುಂದೆ ಮಾತನಾಡೋಕ್ಕೆ ಅವಕಾಶ ಸಿಕ್ಕಿರೋದು. ಅವ್ರು ಯಾವಾಗೂ ಒಂದು ಮಾತು ಹೇಳ್ತಿರ್ತಾರೆ, ನಮ್ಮ ಹುಡುಗರು ಎಲ್ಲ ಕ್ಷೇತ್ರದಲ್ಲೂ ಹೋಗ್ಬೇಕು, ಎಲ್ಲ ಕ್ಷೇತ್ರದಲ್ಲೂ ಬೆಳಿಬೇಕು ಅಂತ ಸದಾ ನಮಗೆ ಸ್ಫೂರ್ತಿ ತುಂಬ್ತಾ ನಮಗೊಂದು ಶಕ್ತಿಯನ್ನು ಕೊಡ್ತಾ ಇವತ್ತು ನಾವು ಈ ಮಟ್ಟಕ್ಕೆ ಬಂದು ಇಲ್ಲಿ ಮಾತಾಡ್ತಾ ಇದ್ದೀವಿ ಅನ್ನೋದಕ್ಕೆ ಕಾರಣ ನಮಗೆ ಅಣ್ಣ ಟಿ.ಎ ನಾರಾಯಣಗೌಡರು. ಸದಾ ನಮಗೆ ಎಲ್ಲಿ ನಾವು ಕುಗ್ತೀವಿ ಅಂದಾಗ ಅದಕ್ಕೆ ಒಂದು ಧೈರ್ಯ, ಅದನ್ನು ತುಂಬ್ತಾ ಒಂದು ಶಕ್ತಿಯನ್ನು ಕೊಡ್ತಾ ನಾನಿದ್ದೀನಿ, ನಿಮ್ಮ ಜೊತೆ ನಾನು ಸದಾ ಇರ್ತೀನಿ ಅಂತ ಹೇಳ್ತಾ ಬಂದಿದ್ದಾರೆ. ಅಣ್ಣ, ನಿಮಗೆ ತುಂಬ ಹೃದಯ ಧನ್ಯವಾದಗಳಣ್ಣ, ಸದಾ ನಾವು ನಿಮಗೆ ಚಿರಋಣಿ. ಹಾಗೆ ನಾವು ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ, ನಮ್ಮದು ಇದು ಮೊದಲನೇ ಪ್ರೊಡಕ್ಷನ್ ಆಗಿರೋದ್ರಿಂದ ಭಾಳಷ್ಟು ಅನುಭವಗಳನ್ನ ನಾವು ಹೊಸ ರೀತಿಯಲ್ಲಿ ಎಲ್ಲ ಪಡೆದಿದ್ದೀವಿ. ಯಾಕಂದರೆ ಒಂದು ಕ್ಷೇತ್ರದಿಂದ ಮತ್ತೊಂದು ಕ್ಷೇತ್ರಕ್ಕೆ ಬಂದಾಗ ಅಲ್ಲಾಗಂಥ ಅನುಭವಗಳು ಹೊಸ ಹೊಸದಾಗಿ ಕಾಣ್ತಾ ಹೋಗ್ತವೆ ನಮಗೆ. ಆದರೆ ನಮಗೆ ನಮ್ಮ ನಿರ್ದೇಶಕರು ಇರ್ಬೋದು, ನಮ್ಮ ಕಲಾವಿದರು ಇರ್ಬೋದು, ನಮ್ಮ ನಾಯಕ ರಾಘವ್ ಇರ್ಬೋದು, ಕೃತಿಕಾ ಅವರು ಇರ್ಬೋದು, ಇನ್ನೂ ಅನೇಕ ಕಲಾವಿದರು, ನಮ್ಮ ಕಿಟ್ಟಣ್ಣನ ಇರ್ಬೋದು, ಅವರು ಸಹ ಒಂದು ಪಾತ್ರವನ್ನು ಅಭಿನಯಿಸಿದಾಗ ಭಾಳ ಪ್ರೀತಿಯಿಂದ ಎಲ್ಲರೂ ಒಂದು ಕುಟುಂಬದ ರೀತಿ ಈ ಒಂದು ತಂಡದಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಹಾಗೂ ಎಲ್ಲ ತಾಂತ್ರಿಕ ವರ್ಗದವರು ತುಂಬಾನೇ, ನಾವು ಎಷ್ಟು ಬಾರಿ ಅದನ್ನ ಇಲ್ಲ ಇದು ಬೇಡ, ಇದು ಬೇಕು, ಇದು ಬೇಡ, ಇದು ಬೇಕು ಅಂದಾಗ ಎಲ್ಲೂ ಒಂದು ಬೇಜಾರು ಮಾಡ್ಕೊಂಡೆ ಅದ್ಭುತವಾಗಿ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ತಮ್ಮೆಲ್ರಿಗೂ ಕೇಳೋದಿಷ್ಟೇ, ನಾವೊಂದು ಹೊಸ ತಂಡ ಅಂತ ಅಲ್ಲ, ಸಿನಿಮಾ ನೋಡಿ ಎಲ್ಲರನ್ನೂ ಪ್ರೋತ್ಸಾಹಿಸಿ, ಹಾಗೆ ಈ ಒಂದು ಏನಿದೆ ಟ್ರೈಲರು ಎಲ್ರಿಗೂ ಒಂದು ಶೇರ್ ಮುಖಾಂತರ ಹಂಚಿ ಎಲ್ಲರೂ ನಮ್ಮನ್ನ ಪ್ರೋತ್ಸಾಹಿಸಬೇಕು ಅಂತ ಕೇಳ್ತಾ ನನ್ನ ಮಾತುಗಳಿಗೆ ವಿರಾಮ.
Thank you sir. Anjanappa sir, over to you.
ಪೂಜ್ಯ ತಂದೆ ತಾಯಿಯವರ ಆಶೀರ್ವಾದದೊಂದಿಗೆ ನನ್ನ ನಾಯಕರು, ನನ್ನ ಹೋರಾಟದ ಗುರುಗಳು, ನನ್ನ ಮಾರ್ಗದರ್ಶಕರು ಆದಂಥ ಟಿ.ಎ ನಾರಾಯಣಗೌಡರ ಸಹಕಾರದೊಂದಿಗೆ ಇವತ್ತು ನಮ್ಮ ರಾಜನಿವಾಸ ಮೊದಲ ಆರಂಭ, ಮೊದಲ ಅಬ್ಬರ, ಮೊದಲ ಗರ್ಜನೆ ಎಲ್ಲವೂ ಆಗುತ್ತೆ. ಆ 4 ಭಾಷೆಗಳ ಟ್ರೇಲರನ್ನು ತಾವೆಲ್ಲರೂ ನೋಡಿದ್ದೀರ. ಈ ಕಾರ್ಯಕ್ರಮದಲ್ಲಿ ನಮ್ಮನ್ನು ಹಾರೈಸಲಿಕ್ಕೆ ಬಂದಿರತಕ್ಕಂಥ ನನ್ನ ನಾಯಕರಾದಂಥ ಸನ್ಮಾನ್ಯ ಶ್ರೀ ಟಿ.ಎ ನಾರಾಯಣಗೌಡರಿಗೆ ನನ್ನ ನಮನಗಳನ್ನು ತಿಳಿಸ್ತಾ, ಹಾಗೂ ಸಂಜಯ್ ಗೌಡ್ರೆ, ರಾಬರ್ಟ್ ಕ್ರಿಸ್ಟೋಫರ್ ಅವರೇ, ವೀರಕಪುತ್ರ ಶ್ರೀನಿವಾಸ್ ಅವರೇ, ಇನ್ನು ಅನೇಕರು ನನ್ನ ಜೊತೆ ಈ ಸಿನಿಮಾ ಜರ್ನಿಯಲ್ಲಿ ಬಂದಂಥ ಪ್ರಶಾಂತ್ ಕಲ್ಲೂರ್ ಅವರೇ, ಹರೀಶ್ ಅವರೇ, ಇನ್ನು ಅನೇಕರು, ಲೋಕೇಶ್ ಗೌಡ್ರೆ, ರಮೇಶ್ ಗೌಡ್ರೆ, ಇನ್ನು ಅನೇಕರು, ವಿಶೇಷವಾಗಿ ನನ್ನ ದಾಸರಳ್ಳಿ ಗ್ರಾಮದ ಎಲ್ಲ ಬಂಧುಗಳು ಇಲ್ಲಿ ಬಂದಿದ್ದಾರೆ ಅವರು, ಮತ್ತೆ ನನ್ನೆಲ್ಲ ಕಲಾವಿದರು, ಇವರೆಲ್ಲರೂ ಸಪೋರ್ಟ್ನಲ್ಲಿ ಇವತ್ತು ಈ ಏನು ರಾಜನಿವಾಸದ ಟ್ರೈಲರ್ ಬಿಡುಗಡೆ ಆಗಿದೆ. ಬಹಳ ಅಂದ್ರೆ ಶ್ರಮದ ಟ್ರೈಲರ್ ಇದು. ನಮ್ಮ ನಿರ್ದೇಶಕರು ಮಿಥುನ್ ಸುವರ್ಣ ಅವರವ್ರಿಗೆ ಯಾವ ರೀತಿ ನಾವು ಅಭಿನಂದನೆ ಹೇಳ್ಬೇಕು ಅಂತ ಗೊತ್ತಿಲ್ಲ. ಅವ್ರನ್ನ ಯಾವಾಗಲೂ ಹೊಗಳ್ತಾನೂ ಇರ್ತೀನಿ, ಬೈತಾನೂ ಇರ್ತೀನಿ ನಾನು ಬಹಳ ಪ್ರೀತಿಯಿಂದ. ಯಾಕಂದ್ರೆ ಅವ್ರು ಮಾತಾಡ್ತಾ ಹೇಳಿದ್ರು, ಕಾಂತಾರಕ್ಕೆ ಮೊದಲು ನಾವು ಈ ಸಿನಿಮಾವನ್ನ ಪ್ರಾರಂಭ ಮಾಡಿದ್ವಿ. ನಂತರ ಅವರು ಮಂಗಳೂರಿನವರೇ, ಕಾಂತಾರ ಟೀಮ್ ಎಲ್ಲವೂ ಮಂಗಳೂರು ಕಡೆ ಇದೆ. ಹಾಗಾಗಿ ಒಂದಷ್ಟು ಅದೇ ತರ ಚಿತ್ರಗಳು, ಸಿಚುವೇಶನ್ಗಳು ಇದ್ವು. ಹಾಗಾಗಿ ಎಲ್ಲವನ್ನ ಕಟ್ ಮಾಡಿದ್ರು, ಬೇಡ ಸರ್ ಇದು, ಯಾಕಂದ್ರೆ ಕಾಂತಾರ ದೊಡ್ಡ ಬ್ಯಾನರ್ ಇಂದ ರಿಲೀಸ್ ಆಗ್ಬಿಟ್ಟಿದೆ, ನಮಗೆ ಅದನ್ನ ನೋಡಿದ್ರೆ ನೀವು ಕಾಪಿ ಮಾಡಿದೀರಾ ಅಂತಾರೆ ಅಂತ ಹೇಳಿ ಅದೆಲ್ಲವನ್ನ ಶೇಕಡ ಈ ಸಿನಿಮಾದಲ್ಲಿ ಒಂದು 20% ಅನ್ನ ಶೂಟ್ ಮಾಡಿರೋದನ್ನ ಡಿಲೀಟ್ ಮಾಡಿ ಮತ್ತೆ ರೀಶೂಟ್ ಮಾಡಿದೀವಿ. ಯಾಕಂದ್ರೆ ಸಿನಿಮಾ ಚೆನ್ನಾಗಿ ಬರ್ಬೇಕು ಅಂತ ಹೇಳಿ. ಮತ್ತೆ ಅವ್ರು ಬರ್ತಾ ಇದ್ರು ರಾತ್ರೆಲ್ಲ. ಅವರು ಸಿನಿಮಾ ಹುಚ್ಚು ಜಾಸ್ತಿ ಅವ್ರಿಗೆ, ಸಿನಿಮಾಗಳು ದಿನಕ್ಕೆ ಒಂದ್ 5-6 ಸಿನಿಮಾಗಳು ನೋಡ್ತಾರೆ. ನೋಡ್ಬಿಟ್ಟು ಬೆಳಗ್ಗೆ ಬಂದು ನನಗೆ ಹೇಳ್ತಾ ಇದ್ರು, ಸರ್ ನಮ್ಮಲ್ಲಿ ಇದೊಂದು ಸೇರಿಸ್ಬೇಕು ಸರ್, ಇದು ಮಾಡ್ಬೇಕು ಸರ್, ಇದು ಮಾಡ್ಬೇಕು ಅಂತ ಮಾಡ್ತಾ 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 ಒಂದು ದೊಡ್ಡ ಮಟ್ಟಕ್ಕೆ ಈಗ ಬಹುಶಃ ನಮ್ಮ ಸಿನಿಮಾದಲ್ಲಿ ನಟರು ಹೊಸಬರು ಅಂದ್ರೆ ಒಂದೆರಡು ಸಿನಿಮಾದಲ್ಲಿ ಮಾಡಿರೋರು ಇರ್ಬೋದೇ ಹೊರತು, ಆದ್ರೆ ಸಿನಿಮಾಕ್ಕೆ ಯಾವುದೇ ಕೊರತೆಯನ್ನ ಮಾಡದೆ ಹಾಗೆ ನಾವು ಸಿನಿಮಾವನ್ನು ಮಾಡಿದ್ದೀವಿ. ಯಾಕಂದ್ರೆ ಇಲ್ಲಿ ನೋಡಿದ್ರಿ, ನೀವೆಲ್ಲ ನೋಡಿದ್ರಿ, ಪ್ರತಿ ಶಾರ್ಟ್ಸು ಕೊನೆವರೆಗೂ, ಪ್ರಾರಂಭದಿಂದ ಕೊನೆವರೆಗೂ ಅದೇ ರೀತಿ ಇದೆ. ಪ್ರತಿ ಶಾರ್ಟ್ಸು ಹಿಂಗಿದೆ, ಪ್ರತಿ ಕ್ಯೂರಿಯಾಸಿಟಿ ಹುಟ್ಟಿಸುವಂತ ಸಿನಿಮಾ ಇದು. ಯಾಕಂದ್ರೆ ಇಲ್ಲಿ ನಿಜವಾಗ್ಲೂ ರಾಘವರ ಅಭಿನಯ ಬಹಳ ಖುಷಿ ತರತಕ್ಕಂಥದ್ದು. ಅವರು ತುಂಬಾ ಸಪೋರ್ಟ್ ಮಾಡಿದ್ದಾರೆ ನಮ್ಗೆ. ಮತ್ತೆ ಕೃತಿಕಾ ಅವರು, ನಾವು ಅಲ್ಲಿ ಕಳಸ ಹತ್ರ ಒಂದು 23 ದಿನ ಶೂಟಿಂಗ್ ಮಾಡಿದ್ವಿ. ಅಲ್ಲೆಲ್ಲ ಜಿಗಣೆಗಳು ಅವು ಇವು ಇರೋಂಥದ್ದು ಸ್ಥಳ, ಮತ್ತೆ ಅಲ್ಲಿ ಒಂದು ದೈವಾಂಶ ಇರ್ತಕ್ಕಂಥ ಜಾಗನೂ ಸಹ ಆಗಿತ್ತದು. ಅನೇಕ ಘಟನೆಗಳು ಸಹ ನಮ್ಮ ಸಿನಿಮಾ ತಂಡದಲ್ಲಿ ನಡೆದಿದ್ದಾವೆ. ಅನೇಕ ಘಟನೆಗಳು ದೈವಕ್ಕೆ ಸಂಬಂಧಪಟ್ಟಾಗೆ ಅವ್ರಿಗೆ ಕೃತಿಕಾ ಅವ್ರಿಗೆ ಅನುಭವ ಆಗಿದೆ. ಅವ್ರು ಹೇಳಲಿಲ್ಲ ವೇದಿಕೆ ಮೇಲೆ, ಯಾರು ಬಹುಶಃ ಅವರು ವ್ಯಕ್ತಪಡಿಸ್ಲಿಲ್ಲ ಅಂತ ಅನುಭವಗಳನ್ನ ನಾವು ಆಗಿದ್ದಾವೆ. ಹಾಗಾಗಿ ಒಳ್ಳೆ ಚಿತ್ರವನ್ನ ಮಾಡ್ಬೇಕು ಅಂತ ಕನ್ಸ್ಕೊಂಡಿದ್ದೇವೆ. ಕನ್ನಡ ಚಿತ್ರರಂಗದ ಬಗ್ಗೆ ಹೇಳೋದಾದ್ರೆ, ಈಗ ಅನೇಕರು ಇಲ್ಲಿ ವೇದಿಕೆ ಮೇಲೆ ನಮ್ಮ ಆದಿತ್ಯ ಅವರು ಮಾತಾಡಿದ್ರು, ಇನ್ನು ಅನೇಕರು ಮಾತಾಡಿದ್ರು. ಸಿನಿಮಾ ನೋಡ್ಲಿಕ್ಕೆ ಥಿಯೇಟರ್ಗೆ ಜನ ಬರಲ್ಲ, ಜನ ಬರಲ್ಲ ಅಂತ ಹೇಳಿದ್ರೆ ನಿಜ ಆಗ್ತಾ ಇರ್ಬೋದು. ಏನೋ ಒಂದಷ್ಟು ಈ OTT ಅವು ಇವು ಬಂದು ಬರದೇ ಇರ್ಬೋದು. ಆದ್ರೆ ಒಳ್ಳೆಯ ಸಿನಿಮಾಗಳನ್ನ ಯಾವತ್ತೂ ಕನ್ನಡಿಗರು ನಿರಾಕರಿಸ್ಲಿಲ್ಲ.
ಯಾಕಂದ್ರೆ ಒಳ್ಳೆ ಸಿನಿಮಾಗಳಿಗೆ ಎಲ್ಲರೂ ಥಿಯೇಟರ್ಗೆ ಹೋಗಿ ನೋಡಿದ್ದಾರೆ. ಇವತ್ತು ಕಾಂತಾರವನ್ನ ತೆಗೆದುಕೊಳ್ಳಿ, ಇವತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ನಮ್ಮದೇ ಭಾಷೆಗಳಲ್ಲಿ ಪ್ರದರ್ಶನ ಕಂಡಂತ ಸಿನಿಮಾ ಕಾಂತಾರ. ಇದು KGF ಇರ್ಬೋದು. ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಕನ್ನಡಿಗರು ಹೆಸರು ಮಾಡಿದ ಸಿನಿಮಾಗಳು ಅನೇಕ ಇದಾವೆ. ಇಡೀ ಭಾರತದ ಚಿತ್ರರಂಗವನ್ನ ಕರ್ನಾಟಕದ ಕಡೆ ತಿರುಗಿ ನೋಡಿಸಿದಂತ ಅನೇಕ ಚಿತ್ರಗಳು ನಮ್ಮಲ್ಲಿ ಇದಾವೆ. ಅದೇ ರೀತಿ ನಮ್ಮ ಚಿತ್ರವನ್ನು ತುಂಬಾ ಅದ್ಭುತವಾಗಿ ಅದ್ಭುತವಾಗಿ ನಮ್ಮ ನಿರ್ದೇಶಕರು ಮಾಡಿದ್ದಾರೆ. ಮತ್ತೆ ವಿಶೇಷವಾಗಿ ನಮ್ಮ ವಿಜಯ್ ಯಾರ್ಲಿ ಅವರು, ವಿಜಯ್ ಯಾರ್ಲಿ ಅವರು ಬಹಳ ಮುಗ್ಧ ಮನಸ್ಸಿನ ವ್ಯಕ್ತಿತ್ವ ಅವ್ರದ್ದು. ಅವ್ರೇನು ಮಾತಾಡಲ್ಲ, ಸರ್ ಈಗ ಬರ್ಬೇಕು ಅಂದ್ರೆ ಆಯ್ತು ಸರ್, ಸರ್ ಇದು ಮಾಡ್ಬೇಕು, ಆಯ್ತು ಸರ್, ಹಣ ಎಷ್ಟು ಗೊತ್ತಿಲ್ಲ ಸರ್, ನಾನು ಮಾಡ್ತೀನಿ ಸರ್, ಅಷ್ಟೇ ಅಷ್ಟೇ ಹೇಳ್ತಾ ಇದ್ದದು. ಅವರ ಡೆಡಿಕೇಶನ್ ಇದೆಯಲ್ಲ, ನಿಜವಾಗ್ಲೂ ನಾವು ಒಂದಷ್ಟು ಮ್ಯೂಸಿಕ್ ಮಾಡಿದ್ರು ಇದು ಚೆನ್ನಾಗಿಲ್ಲ ಸರ್, ಬೇರೆದ್ ಮಾಡೋಣ ಸರ್, ಇನ್ನೂ ಚೆನ್ನಾಗಿ ಮಾಡೋಣ ಸರ್ ಅಂತ ತುಂಬಾ ಮಾಡ್ತಾ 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 ಬಹಳ ಅದ್ಭುತವಾದ ಸಂಗೀತವನ್ನ ಅವ್ರು ಮಾಡಿದ್ದಾರೆ ಈ ಸಿನಿಮಾಗೆ. ನೀವು ಹಾಡುಗಳನ್ನ ನೋಡಿದ್ರಂತೂ ಬಹಳ ತುಂಬಾ ಖುಷಿ ಪಡುವಂತ ಹಾಡುಗಳು ಎಷ್ಟು ಚೆನ್ನಾಗಿದಾವೆ ಅಂದ್ರೆ, ಪ್ರತಿ ಹಾಡು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರತಕ್ಕಂಥ ಹಾಡುಗಳು ಅಂತ ಎಲ್ಲ ಹಾಡುಗಳನ್ನ ಜೊತೆಗೆ ಇನ್ನೇನು ಕಡೆಗಳಿಗೆಯಲ್ಲಿ ನಮ್ಮ ಯಮುನಾ ಶ್ರೀನಿಧಿ ಮೇಡಮ್ ಅವರು ಬಂದ್ರು, ಮತ್ತೆ ನಮ್ಮ ನೀನಾಸಂ ಅಶ್ವಥ್ ಅವರು ಬಹಳ ಅದ್ಭುತ ಕಲಾವಿದರು. ಆ ಸಣ್ಣ ಪಾತ್ರ ಆದ್ರೂ ಅದಕ್ಕೆ ಜೀವ ತುಂಬಿ ಅವರ ಕಲೆಯನ್ನು ವ್ಯಕ್ತಪಡಿಸಿದ್ದಾರೆ. ನಿಜಕ್ಕೂ ಒಂದೊಂದು ಪಾತ್ರನ ಹೇಳ್ತಾ ಹೋದ್ರೆ ಬಲರಾಜವಾಡಿಯವರು ಅವರು ಬಂದಿಲ್ಲ, ಬಹುಶಃ ಅವರು ಬೇರೆ ಶೂಟಿಂಗ್ ಅಲ್ಲಿ ಇದ್ದೀನಿ ಅಂತ ಹೇಳಿದ್ರು, ಅವ್ರು ಬರ್ಬೇಕಿತ್ತು. ಬಲರಾಜವಾಡಿಯವರು ಸಹ ಬಹಳ ಅದ್ಭುತವಾದ ಪಾತ್ರವನ್ನು ಮಾಡ್ತಿದ್ದಾರೆ. ವಿಶೇಷವಾಗಿ ನಮ್ಮ ಶ್ರೀನಗರ ಕಿಟ್ಟಿಯವರು ಇದರಲ್ಲಿ ಒಂದು ವಿಶೇಷವಾದ ಪಾತ್ರ, ಅಧಿಕಾರಿ ಪಾತ್ರವನ್ನ ನಿರ್ವಹಿಸಿದ್ದಾರೆ. ಅವ್ರು ನೋಡಿ ಒಂದಿನ ಹೋದ್ವಿ, ನಮ್ಮ ವೀರಕಪುತ್ರ ಶ್ರೀನಿವಾಸ್ ಅವರು ಕಡೆಯಿಂದ ಅವ್ರು ಪರಿಚಯ ಆಗಿದ್ದು, ನನಗೇನು ಅಷ್ಟಾಗಿ ಪರಿಚಯ ಇರಲಿಲ್ಲ. ಕಿಟ್ಟಣ್ಣ ನಮ್ಮ ಆಂಜನಪ್ಪ ಅವರು ಹೋರಾಟಗಾರರು ಒಂದು ಸಿನಿಮಾ ಮಾಡ್ತಿದ್ದಾರೆ, ಒಂದು ಪಾತ್ರ ಮಾಡ್ಬೇಕು ನೀವು ಅಂದ್ರು. ಅಷ್ಟೇ, ಏ ಕರೆದ್ರು, ಮನೆ ಕರೆದ್ರು, ಬೆನ್ ತಟ್ಟಿ ನಿಮ್ಮಂತ ಹೋರಾಟಗಾರರಿಗೆ ನಾವೇನು ಕೊಡಕ್ಕಾಗ್ಲಿಲ್ಲ ಅಂದ್ರೆ ಈ ಪಾತ್ರದ ಮುಖಾಂತರ ನನ್ಗೇನು 1 ರೂಪಾಯಿ ಹಣ ಕೊಡ್ಬೇಡ, ನಾನು ಪಾತ್ರ ಮಾಡ್ತೀನಿ ಅಂತ ಹೇಳಿ ಪಾತ್ರ ಮಾಡಿ ಹೋದಂಥವ್ರು ಇವತ್ತು ಅನೇಕರು ಇಲ್ಲಿ ನನ್ನ ಎಲ್ಲ ಅನೇಕ ಹೋರಾಟಗಾರರು ನನ್ನ ಜೊತೆ ಜೊತೆಯಲ್ಲಿ ಸಗದಂತ ಅನೇಕರು ಇದ್ದಾರೆ. ತುಂಬಾ ಜನ ಹೆಸರೆಲ್ಲ ಮರ್ತಿದ್ರೆ ದಯಮಾಡಿ ಕ್ಷಮೆ ಇರಲಿ. ಅನೇಕರಿಗೂ ಇಲ್ಲೆಲ್ಲ ಕೂರ್ತಿದ್ದೀರಾ, ನಾನು ಬೆಂತಟ್ಟುವಂತ ಕೆಲಸ. ವಿಶೇಷವಾಗಿ ನನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಕುಟುಂಬದವ್ರು ಎಲ್ಲರೂ ಬಂದಿದ್ದಾರೆ ಇಲ್ಲಿ. ಎಲ್ಲರೂ ನನ್ನ ಜೊತೆ ಜೊತೆಯಲ್ಲಿ ಅನೇಕ ವರ್ಷಗಳಿಂದ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀರಾ. ಚಿತ್ರರಂಗಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಕೊಡುಗೆ ಏನು ಅನ್ನೋಂಥದ್ದು ಮಾಧ್ಯಮದವ್ರಿಗೂ ಗೊತ್ತಿದೆ, ಇಲ್ಲಿ ಕುಳಿತಿರ್ತಕ್ಕಂಥ ಅನೇಕರಿಗೂ ಗೊತ್ತಿದೆ. ವಿಶೇಷವಾಗಿ ನನ್ನ ಬನವಾಸಿ ಬಳಗದ ಗೆಳೆಯರು ಅವರು ಸಹ ನನಗೆ ಬಹಳ ಬೆಂತಟ್ಟಿ ಕೆಲಸವನ್ನ ಮಾಡಿದಂಥವ್ರು, ಎಲ್ಲಾ ರೀತಿಯ ಸಹಕಾರವನ್ನು ಕೊಟ್ಟಂಥವ್ರು. ಇಲ್ಲಿ ಗಣೇಶ್ ಚೇತನ್ ಅವರು ಇದ್ದಾರೆ, ರತೀಶ್ ಅವರು ಇದ್ದಾರೆ, ಅವರೆಲ್ಲರೂ ಬಂದಿದ್ದಾರೆ, ರಮೇಶ್ ಅವರು ಇದ್ದಾರೆ. ತುಂಬಾ ಬೆಂತಟ್ಟಿ ಕೆಲಸವನ್ನ ಮಾಡಿಸಿ ನಿಮ್ ಸಿನಿಮಾ ಚೆನ್ನಾಗಿ ಬರ್ಬೇಕು ಸರ್ ಅಂತ ಹೇಳಿ. ಇವತ್ತು ಚಿತ್ರರಂಗಕ್ಕೆ ಡಬ್ಬಿಂಗ್ ಬರುವಂತದ್ದು ಇರ್ಬೋದು, ಅಥವಾ ಅಣ್ಣ ಹೇಳ್ದಂಗೆ 7 ವಾರಗಳ ನಂತರ ನನ್ನ ಬೇರೆ ಬೇರೆ ಭಾಷೆ ಚಲನಚಿತ್ರಗಳು ಇಲ್ಲಿ ಬರ್ಬೇಕು ಅಂತಕ್ಕಂಥ ಅನೇಕ ಹೋರಾಟಗಳಲ್ಲಿ ನಾನು ಭಾಗವಹಿಸಿದ್ದೀನಿ. ಅನೇಕ ಬಾರಿ ಕೇಸ್ಗಳನ್ನ ಹಾಕೊಂಡಿದ್ದೀವಿ, ಅನೇಕ ಬಾರಿ ಎಲ್ಲಾ ಥಿಯೇಟರ್ನವ್ರಿಗೆ ಅಣ್ಣ ಹೇಳ್ತಾ ಮಾತಾಡ್ತಾರೆ. ಅನೇಕ ನಟರುಗಳು ಈಗ ಯಾಕಂದ್ರೆ ಅಣ್ಣ ಹೇಳಿದ್ರು, ಹೋರಾಟಗಾರರು ರಿಯಲ್ ಹೀರೋಗಳು, ನಟರು ರೀಲ್ ಇರೋರು ಕೇವಲ ಪರದೆ ಮೇಲೆ ಮಾತ್ರ ಅವ್ರು ಮಾತಾಡ್ತಾರೆ. ಆದ್ರೆ ರಿಯಲ್ ವ್ಯಕ್ತಿತ್ವದಲ್ಲಿ ಯಾರೋ ಒಂದಷ್ಟು ಜನ ಮಾತಾಡಿರ್ಬೋದು, ಅಷ್ಟು ಬಿಟ್ರೆ ಕನ್ನಡದ ವಿಚಾರ ಬಂದಾಗ ಮೊದಲು ಮಾತನಾಡೋದು ರಕ್ಷಣಾ ವೇದಿಕೆ ನಾರಾಯಣಗೌಡರು. ಇವತ್ತು ಅಂತ ವ್ಯಕ್ತಿ, ಈ ನಾಡಿನ ಶಕ್ತಿ ನಮ್ಮ ಮುಂದೆ ಇದೆ. ಅವರ ಸಹಕಾರ ಎಲ್ಲ ಪ್ರತಿ ಹೆಜ್ಜೆಯಲ್ಲೂ ಅಣ್ಣ ಮಾತನಾಡ್ತಾ ಹೇಳ್ಬೇಕಾದ್ರೆ ನೀನೇನಕ್ಕೋ ಹೋದೆ ಇದಕ್ಕೆ, ಈ ಸಿನಿಮಾ ಸರಿಯಿಲ್ಲ ಕಣೋ, ಇದು ಸಿನಿಮಾ ರಂಗ ಸರಿಯಿಲ್ಲ ಅಂತ ಹೇಳಿದ್ರು. ನಾನು ಇಲ್ಲ ಅಣ್ಣ, ಮಾಡೇ ಮಾಡ್ತೀನಿ, ಚೆನ್ನಾಗಿ ಮಾಡ್ತೀನಿ ಅಣ್ಣ, ಎಲ್ರೂ ಬೆನ್ನು ತಟ್ಟುವಂತ ಕೆಲಸವನ್ನ ನಾನು ಮಾಡ್ತೀನಿ, ತೋರಿಸ್ತೀನಿ, ನೀವು ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ರು. ಅವ್ರಿಗೆ ನನ್ನ ಮೇಲೆ ನಂಬಿಕೆ ಇದೆ. ಯಾಕಂದ್ರೆ ನಾನು ಮೂಲತಃ ಒಬ್ಬ ಚಿತ್ರ ಕಲಾವಿದ, ಆಮೇಲೆ ಒಂದು 5 ವರ್ಷ ಫೋಟೋಗ್ರಫಿ ಕೆಲಸವನ್ನ ಮಾಡಿದ್ದೀನಿ, ಆಮೇಲೆ ಅಭಿನಯ ತರಂಗದ ಆನಸು ಕಲಾಮಂದಿರದಲ್ಲೇ ನಾನು ಶಿಕ್ಷಣವನ್ನು ಪಡೆದಿದ್ದು. ಹಾಗಾಗಿ ಅನೇಕ ನಟರುಗಳು, ನಿರ್ದೇಶಕರು, ಸಿನಿಮಾ ತಂತ್ರಜ್ಞರ ಜೊತೆ ನಾನು ಸಂಬಂಧಗಳನ್ನ ಇಟ್ಕೊಂಡಿದ್ದೆ. ಹಾಗಾಗಿ ಒಂದಷ್ಟು ನಾಲೆಡ್ಜ್ ಇತ್ತು. ಹಾಗಾಗಿ ಅದಕ್ಕೊಂದು ಶಕ್ತಿ ತುಂಬುವಂತ ಕೆಲಸವನ್ನ ನಾನು ಮಾಡಿದ್ದೀನಿ ಅಷ್ಟೇ. ಇನ್ನೆಲ್ಲವೂ ನಮ್ಮ ನಿರ್ದೇಶಕರಾದಂಥ ಮಿಥುನ್ ಸುವರ್ಣ ಅವರು, ಮತ್ತೆ ವಿಶೇಷವಾಗಿ ನಮ್ಮ ಲೋಕೇಶ್ ಗೌಡರು. ಈ ಸಿನಿಮಾ ಅಂದಮೇಲೆ ಒಂದಷ್ಟು ಶಕ್ತಿ ತುಂಬುವಂತ ಕೆಲಸಗಳಾಗಬೇಕು. ಒಂದು ಅರ್ಧ ಒಂದು 30 ಭಾಗ ಚಿತ್ರೀಕರಣ ಮಾಡ್ಬಿಟ್ಟಿದೀವಿ, ನಮ್ಗೊಂದು ಶಕ್ತಿ ತುಂಬುವಂತ ಕೆಲಸ ಮಾಡಬೇಕಾಗಿತ್ತು. ಆಗ ಬಂದಂತರ ನಮ್ಮ ಲೋಕೇಶ್ ಗೌಡರು ಇದುವರೆಗೂ ನನ್ನ ಜೊತೆ ನಿಂತ್ಕೊಂಡು ಎಲ್ಲ ಕಷ್ಟ ಸುಖಗಳು ನನ್ನ ಜೊತೆ ನಿಂತಾರೆ ಲೋಕೇಶ್ ಗೌಡರು. ಇನ್ನು ಅನೇಕರು, ನಮ್ಮ ಅರವಿಂದ್ ಅವರು ಬರ್ಬೇಕಾಗಿತ್ತು, ಸತೀಶ್ ರೆಡ್ಡಿ ಅವರು ಬರ್ಬೇಕಾಗಿತ್ತು, ಇನ್ನು ಅನೇಕರು ನನ್ನ ಜೊತೆ ಶಕ್ತಿ ತುಂಬುವಂತ ಮೊದಲ ದಿನಗಳಲ್ಲಿ ಶಕ್ತಿ ತುಂಬುವಂತ ಕೆಲಸವನ್ನು ಮಾಡಿದ್ದಾರೆ. ಇನ್ನೊಂದು ವಿಶೇಷವಾಗಿ ಇನ್ನೊಬ್ರು ರವಿ ಅಂತ ಇದ್ದಾರೆ, ನಮ್ಮ ಮ್ಯಾನೇಜರು. ಮ್ಯಾನೇಜರ್ ಎಲ್ಲವೂ ಅವರೇ, ಮ್ಯಾನೇಜರ್ ಆಗಿರ್ಬೋದು, ಎಲ್ಲ ಕೆಲಸವನ್ನು ಮಾಡಿದ್ದಾರೆ ರವಿ ಅವರು. ಬಹುಶಃ ಪ್ರಥಮ ದಿನಗಳಿಂದ ಹಿಡಿದು ಇಲ್ಲಿವರೆಗೂ ಡ್ರೈವಿಂಗ್ ಮಾಡಂದ್ರೆ ಡ್ರೈವಿಂಗ್ ಮಾಡ್ತಾರೆ ರವಿ. ಅಲ್ಲೋಗಿ ಕಲ್ಲಿದ್ದಲು ತಗೊಂಬಪ್ಪ ಅಂತ ತಗೊಂಬರ್ತಾರೆ, ಸಾಂಬ್ರಾಣಿ ತಗೊಂಬ ಅಂತ ತಗೊಂಬರ್ತಾರೆ, ವೈರ್ ತಗೊಂಬ, ಎಲ್ಲ ಕೆಲಸವನ್ನು ಮಾಡಿದ್ದಾರೆ. ಬಹಳ ವಿಶೇಷವಾಗಿ ಅವ್ರಿಗೆ ಅಭಿನಂದನೆಗಳು ರವಿ ಅವರಿಗೆ. ಇನ್ನು ಅನೇಕರು ನಮ್ಮ ಚಿತ್ರತಂಡದವರು ಎಲ್ಲರೂ ಇಲ್ಲೆಲ್ಲ, ವೆಂಕಟೇಶ್ ಇದ್ದಾರೆ, ಗೌರವ್ ಇದ್ದಾರೆ, ಎಲ್ಲ ತುಂಬಾ ಜನ ನಾನು ಕೆಲಸ ಮಾಡಿದ್ದಾರೆ. ಆಮೇಲೆ ಸಹನಾ ಕಡೆಯದಾಗಿ ಬಂದು, ಆಮೇಲೆ ಪುಟ್ಟ ಕಲಾವಿದ ನಮ್ಮ ಏನ ರಾಯನ್ ರೇವನ್ ಬಾರ ಬಾಪ ಇಲ್ಲಿ, ತುಂಬಾ ಅದ್ಭುತವಾಗಿ ಒಂದು ಪಾತ್ರವನ್ನ ಮಾಡಿದ್ದಾನೆ ಈ ಪುಟ್ಟ ಕಲಾವಿದ. ಬಹಳ ತುಂಬಾ ಚೆನ್ನಾಗಿ ಮಾಡಿದ್ದಾನೆ, ತುಂಬಾ ಚೆನ್ನಾಗಿ ಮಾಡಿದ್ದಾನೆ ಇವನು. ಎಲ್ಲರೂ ಸಹ ನಾನು ಹೇಳ್ಬೇಕಾದ್ರೆ ನಮ್ಮ ಸಿನಿಮಾ ತಂಡದಲ್ಲಿ ನಮ್ಮ ಕಟ್ಟ ಕಡೆಯ ಟೀ ಕೊಡ್ತಾ ಇದ್ರಲ್ಲ, ಒಂದು ಕ್ಯಾನ್ ಹಿಡ್ಕೊಂಡು, ಒಂದು ಜಗ್ಗಿ ಹಿಡ್ಕೊಂಡು ಟೀಯನ್ನ ಸಪ್ಲೈ ಮಾಡ್ತಾ ಇದ್ರಲ್ಲ, ಅಲ್ಲಿಂದ ಹಿಡಿದು ನಮ್ಮ ನಿರ್ದೇಶಕರವರೆಗೂ ಬಹಳ ಎಲ್ಲರೂ ಸಹ ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡಿದ್ದಾರೆ. ನಮ್ಮ ನಾಗೇಂದ್ರ ಅವರು, ಯೂನಿಟ್ ನಾಗೇಂದ್ರ ಅವರು ಇರ್ಬೋದು, ಮತ್ತೆ ನಮ್ಮ ಆಕಾಶ್ ಎಡಿಟರ್ ಆಕಾಶ್ ಅವರು ಇರ್ಬೋದು, ಮತ್ತೆ ರಮೇಶ್ ರಾಜು ಇರ್ಬೋದು, ಗೌತಮ್, ನಮ್ಮ DA Gautam ಅವರು ಇರ್ಬೋದು, ಎಲ್ಲರೂ ಸಹ, ನಾಗೇಶ್ ಅವರು ಇರ್ಬೋದು, ಎಲ್ಲರೂ ತುಂಬಾ ಚೆನ್ನಾಗಿ ಕೆಲಸವನ್ನ ಮಾಡಿದ್ದಾರೆ. ಈ ಅದ್ಭುತವಾದ ಸಿನಿಮಾ ಮೂಡ್ ಬರ್ಲಿಕ್ಕೆ ಮತ್ತೆ ಎಲ್ಲದಕ್ಕೂ ನಮ್ಮ ಮಿಥುನ್ ಸುವರ್ಣ ಮತ್ತೆ ಅವರೆಲ್ಲ ತಂಡದವರು ಬಹಳ ಚೆನ್ನಾಗಿ ಕೆಲಸವನ್ನ ಮಾಡಿದ್ದಾರೆ. ಅದಕ್ಕಾಗಿ ದಯಮಾಡಿ ನನ್ನ ಮಾಧ್ಯಮ ಮಿತ್ರರಲ್ಲಿ ಕೋರಿಕೆ ಏನಪ್ಪಾ ಅಂದ್ರೆ, ನಾವು 30-32 ವರ್ಷ ಬರೀ ಹೋರಾಟ ಹೋರಾಟ ಅನ್ಕೊಂಡು ಕನ್ನಡಿಗರ ಜೊತೆಯಲ್ಲೇ ಬಂದ್ಬಿಟ್ಟಿದೀವಿ. ವಿಶೇಷವಾಗಿ ಇದನ್ನ ಏನು ಒಂದು ಉದ್ಯಮ ಅಂತ ಹೇಳಿ ತಿಳ್ಕೊಂಡು ನಾನು ಮಾಡ್ಲಿಕ್ಕೆ ಹೊರಟಿದ್ದೇವೆ. ನಾವು ಎಲ್ಲ ತಂಡವನ್ನ ಕಟ್ಕೊಂಡು ಬಹುಶಃ ಇದರಲ್ಲಿ ನಾವು ಸಕ್ಸಸ್ ಕಾಣ್ತೀವಿ ಅನ್ನತಕ್ಕಂಥ ಅಪಾರವಾದ ನಂಬಿಕೆ ಇದೆ. ಯಾಕಂದ್ರೆ ನನ್ನ ನಾಯಕರು, ನನ್ನ ಗುರುಗಳು ನಾರಾಯಣಗೌಡರ ಆಶೀರ್ವಾದ ಸದಾ ನಮ್ಮ ಚಿತ್ರತಂಡದ ಮೇಲೆ ಇದೆ. ಹಾಗಾಗಿ ಇಡೀ ಕರ್ನಾಟಕದ ಜನತೆಯನ್ನ ಈ ಸಿನಿಮಾ ನೋಡ್ಲಿಕ್ಕೆ ಅವರು ಕರೆಯನ್ನ ಕೊಡ್ತಾರೆ. ಎಲ್ಲರನ್ನ ಕರೆಸ್ಕೊಳ್ಳುವಂತ ಕೆಲಸವನ್ನ ನಾವು ಮಾಡ್ತೀವಿ. ಅದರಲ್ಲೂ ವಿಶೇಷವಾಗಿ ಮಾಧ್ಯಮದ ಮಿತ್ರರು ದಯಮಾಡಿ ನಮಗೆ ಸಹಕಾರವನ್ನ ನೀಡಿ. ಯಾಕಂದ್ರೆ 32 ವರ್ಷ ಹೋರಾಟ ಏನ್ ಸಾಮಾನ್ಯ ಏನಲ್ಲ. ಒಂದು ಅದ್ಭುತವಾದ ಕನ್ನಡ ಸಿನಿಮಾವನ್ನ ನಾವು ಮಾಡಿದ್ದೇವೆ. ನಿಮ್ಮೆಲ್ಲರ ಸಹಕಾರ, ಸಲಹೆ ಮತ್ತೆ ಮಾರ್ಗದರ್ಶನ ಇದ್ರೆ ಈ ಸಿನಿಮಾ ಗೆಲ್ಲುತ್ತೆ. ಈ ಸಿನಿಮಾ ಗೆದ್ರೆ ಬಹುಶಃ ನಮ್ಮ ಭವಿಷ್ಯದಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೇರೆ ಬೇರೆ ಸಿನಿಮಾಗಳನ್ನ ಮಾಡ್ಲಿಕ್ಕೆ ನಮ್ಗೆ ಅವಕಾಶ ಸಿಗುತ್ತೆ. ಹಾಗಾಗಿ ನಿಮ್ಮೆಲ್ಲರ ಸಹಕಾರ, ಇಲ್ಲಿ ವೇದಿಕೆಯ ಮುಂಭಾಗದಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಹಿರಿಯರು, ಕಿರಿಯರು, ನನ್ನ ಒಡನಾಡಿಗಳು, ನನ್ನ ರಕ್ಷಣಾ ವೇದಿಕೆಯ ಕುಟುಂಬದವರು, ನನ್ನೆಲ್ಲ ಕುಟುಂಬ, ನಮ್ಮ ದಾಸರಳ್ಳಿಯ ಗ್ರಾಮಸ್ಥರು ಮತ್ತೆ ಅನೇಕರು ನನ್ನ ಸ್ನೇಹಿತರು ಬಂದಿದ್ದಾರೆ. ಎಲ್ರಿಗೂ ಸಹ ಅಭಿಮಾನದ ಮತ್ತೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.